ಆಕಾಶವಾಣಿ.
ಹಾಡುತ್ತಾ ನಲಿಯೋಣ.
ಮಕ್ಕಳ ಕ್ರಿಯಾಶೀಲ ಕಲಿಕಾ ಸರಣಿ ಕೇಳಿ.
ಹಾಡುತ್ತಾ ನಲಿಯೋಣ.
ಕಾರ್ಯಕ್ರಮವನ್ನ ಆಸಕ್ತಿಯಿಂದ ಕೇಳಿ ಇದರಲ್ಲಿ ಹೇಳ್ಕೊಡೋ ಹಾಡನ್ನ ಬೇಗ ಕಲಿತು ಹಾಡಿ ವಿಡಿಯೋ ಮಾಡಿ ನಂಗೆ ಕಳಿಸ್ಕೊಡೋಕೆ ರೆಡಿಯಾಗಿರೋ ನಮ್ಮ ಎಲ್ಲ ಪುಟ್ ಪುಟಾಣಿಗಳಿಗೆ ನಿಮ್ಮ ರಘುಮಾಮನ ಶುಭೋದಯ, ಗುಡ್ ಮಾರ್ನಿಂಗ್. ಪುಟಾಣಿಗಳೇ, ನೀವೆಲ್ಲ ಭಲೇ ಚುರುಕಾಗಿದ್ದೀರಾ ಅನ್ನೋದು ನನಗೆ ಗೊತ್ತಾಗ್ಬಿಡ್ತು. ಮೊದಲಿಗೆಲ್ಲ ರೇಡಿಯೋ ಕೇಳೋರು ದೊಡ್ಡೋರು ಮಾತ್ರ, ಚಿಕ್ಕವ್ರಿಗಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರೇನೋ. ಆದರೆ ಈಗ ನೀವು ಪುಟಾಣಿಗಳು ಎಷ್ಟು ಚೆನ್ನಾಗಿ ಎಷ್ಟು ಗಮನ ಕೊಟ್ಟು ರೇಡಿಯೋ ಕೇಳ್ತಾ ಇದ್ದೀರಿ. ಈ ರಘುಮಾಮ ಏನ್ ತಪ್ಪು ಮಾಡಿದ್ರೂ ಕಂಡು ಹಿಡಿದು ಬಿಡ್ತೀರಿ. ಅದಕ್ಕೆ ಇನ್ಮೇಲೆ ನಾನು ತುಂಬ ಎಚ್ಚರಿಕೆಯಿಂದ ಇರಬೇಕು, ಎಲ್ಲ ವಿಷಯಗಳನ್ನು ಅಗತ್ಯವಾಗಿ ಗಮನಿಸಲೇಬೇಕು. ಇಲ್ಲ ಅಂದ್ರೆ ನಮ್ಮ ಪುಟ್ಟನಂಥೋರು ಕೋಪ ಮಾಡ್ಕೊಂಡ್ಬಿಡ್ತಾರೆ, ಬೇಜಾರು ಮಾಡ್ಕೋತಾರೆ. ಅರೆ, ಅಂಥದ್ದೇನಾಯ್ತು ರಘುಮಾಮ ಅಂತೀರಾ? ಹೇಳ್ತೀನಿ ಕೇಳಿ. ಕಳೆದ ಕಾರ್ಯಕ್ರಮವನ್ನ ನಾವು Youtube ಗೆ ಅಪ್ಲೋಡ್ ಮಾಡಿದ್ವಲ್ಲ, ಇನ್ನೂ ನೋಡ್ತಾನೆ ಇದ್ದಾರೆ. ಮಳೆ ಹಾಡು ತುಂಬಾ ಚೆನ್ನಾಗಿದೆ ಅಂತ ಬಹಳ ಜನ ಅವರ ಕಾಮೆಂಟ್ ಕೂಡ ಅಲ್ಲಿ ದಾಖಲಿಸಿದ್ದಾರೆ. ಆದ್ರೆ ಪ್ರತಿ ಶೈಲು ಅನ್ನೋರು ಮಾತ್ರ ಅವರ ಪುಟ್ಟನ ಪರವಾಗಿ ಒಂದು ಮಾತು ಹೇಳಿದ್ದಾರೆ. ಅವ್ರ ಪುಟ್ಟ ಅಂತಾನಂತೆ, ಈ ರಘುಮಾಮ ಯಾವಾಗ್ಲೂ ಪುಟ್ಟಿ ಪುಟ್ಟಿ ಅಂತಾನೆ ಹೇಳ್ತಾರೆ, ಆದ್ರೆ ನಾನು ಹುಡುಗ ಪುಟ್ಟ ಅಲ್ವಾ, ಪುಟ್ಟ ಅಂತಾನು ಹೇಳ್ಬೇಕಲ್ವಾ ಅಂತ. ಹೌದು, ಹೇಳಲೇಬೇಕು. ಇನ್ನು ಮುಂದೆ ಪುಟ್ಟ ಪುಟ್ಟಿ ಇಬ್ರನ್ನೂ ಕರಿತೀನಿ. ನಿಮ್ಮ ನಿಮ್ಮ ಹೆಸರುಗಳು ಏನೇ ಇದ್ರೂ ನಂಗೆ ಮಾತ್ರ ನೀವು ಪುಟ್ಟ ಪುಟ್ಟಿನೇ, ಸರಿನಾ? ನಮ್ಮೆಲ್ಲ ಪುಟ್ಟ ಪುಟ್ಟಿಯರಿಗೆ ಇವತ್ತು ಒಂದು ಸುಂದರವಾದ ಹಾಡು ಮಂಗಳ ಅಕ್ಕ ಹೇಳ್ಕೊಡ್ತಾರೆ. ಅಮ್ಮನೋ ಅಪ್ಪನೋ ಅಜ್ಜನೋ ಅಜ್ಜಿನೋ ಅಥವಾ ಅಂಗನವಾಡಿ ಟೀಚರೋ, ಎಲ್ಲಿ ಅ ಆ ಇ ಈ ಹೇಳ್ರೋ ಪುಟ ಪುಟಿ ಅಂತ ನಿಮ್ಮನ್ನೆಲ್ಲ ಕೇಳಿದಾಗ ಏನ್ ಮಾಡ್ತೀರಿ? ಆ ಇಂದ ಶುರು ಮಾಡಿ ಅಹಾವರೆಗೂ ಮೊದಲು ಹೇಳ್ಬಿಡ್ತೀರಿ. ಮಧ್ಯೆ ಮಧ್ಯೆ ಒಂದೆರಡು ಮರೆತು ಹೋಗುತ್ತೆ ಅಲ್ವಾ? ಇರ್ಲಿ ಬಿಡಿ, ನೀವು ಪುಟಾಣಿಗಳು. ಮರ್ತು ಹೋಗುತ್ತೆ ಅಂದ್ರೆ ಪಟ್ಟು ಬಿಡದೆ ಗಮನ ಇಟ್ಟು ಕಲ್ತ್ಕೊಂಡ್ಬಿಟ್ರೆ ಆಯ್ತು. ಆದ್ರೆ ನಿಮಗೆ ಅ ಆ ಇ ಈ ಬಾಯಿಗೆ ಬಂತು ಅನ್ನೋದನ್ನ ಅಮ್ಮನಿಗೆ ಖುಷಿಯಾಗೋ ಹಾಗೆ ಹೇಳೋದು ಹೇಗೆ? ಬನ್ನಿ ಬನ್ನಿ, ಆ ಹಾಡನ್ನ ಮಂಗಳ ಅಕ್ಕ ಈಗ ನಿಮಗೆ ಹೇಳ್ಕೊಡ್ತಾರೆ.
ಅಮ್ಮ ನನಗೆ ಅ ಬಂತು ಅ ಅ, ಆಟವ ಆಡಿ ಆ ಬಂತು ಆ ಆ, ಇಲಿಯನ್ನು ಕಂಡು ಈ ಬಂತು ಇ ಇ, ಈಶ್ವರ ಕಂಡು ಈ ಬಂತು ಈ ಈ, ಉಂಗುರ ಕಂಡು ಉ ಬಂತು ಉ ಉ, ಊಟವ ಕಂಡು ಊ ಬಂತು ಊ ಊ, ಋಷಿಯನ್ನು ಕಂಡು ರು ಬಂತು ರು ರು, ಋ ಋ. ಎಲೆಯನ್ನು ಕಂಡು ಎ ಬಂತು ಎ ಎ. ಏಣಿಯ ಕಂಡು ಎ ಬಂತು ಎ ಎ. ಒಂಟೆಯ ಕಂಡು ಓ ಬಂತು ಓ ಓ. ಓಡುತ್ತ ಓಡುತ್ತ ಓ ಬಂತು ಓ ಓ. ಔಷಧ ಕುಡಿದು ಔ ಬಂತು ಔ ಔ. ಅಂಗಿಯ ಕಂಡು ಅಂ ಬಂತು ಅಂ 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 ಅಂ. ಅ ಆ ಇ ಈ ಉ ಊ ಋ A A I O ಓ ಔ ಅಂ ಅಹ.
ಅಕ್ಕ ಹೇಳಿದ್ದು ಕೇಳಿದ್ರಿ. ಈಗ ನೀವು ಮಂಗಳ ಅಕ್ಕನ ಜೊತೆ ಒಂದ್ಸಾರಿ ಹಾಡಿ.
ಅಮ್ಮ ನನಗೆ ಅ ಬಂತು ಅ ಅ. ಅಮ್ಮ ನನಗೆ ಅ ಬಂತು ಅ ಅ. ಆಟವ ಆಡಿ ಆ ಬಂತು ಆ ಆ. ಆಟವ ಆಡಿ ಆ ಬಂತು ಆ ಆ. ಇಲಿಯನ್ನು ಕಂಡು ಈ ಬಂತು ಇ ಇ. ಇಲಿಯನ್ನು ಕಂಡು ಈ ಬಂತು ಇ ಇ. ಈಶ್ವರ ಕಂಡು ಈ ಬಂತು ಈ ಈ. ಈಶ್ವರ ಕಂಡು ಈ ಬಂತು ಈ ಈ. ಉಂಗುರ ಕಂಡು ಉ ಬಂತು ಉ ಉ. ಉಂಗುರ ಕಂಡು ಉ ಬಂತು ಉ ಉ. ಊಟವ ಕಂಡು ಊ ಬಂತು ಊ ಊ. ಊಟವ ಕಂಡು ಊ ಬಂತು ಊ ಊ. ಋಷಿಯನ್ನು ಕಂಡು ರು ಬಂತು ರು ರು. ಋಷಿಯನ್ನು ಕಂಡು ರು ಬಂತು ರು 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 ರು. ಎಲೆಯನ್ನು ಕಂಡು ಎ ಬಂತು ಎ ಎ. ಎಲೆಯನ್ನು ಕಂಡು ಎ ಬಂತು ಎ ಎ. ಏಣಿಯ ಕಂಡು ಎ ಬಂತು ಎ ಎ. ಏಣಿಯ ಕಂಡು ಎ ಬಂತು ಎ ಎ. ಒಂಟೆಯ ಕಂಡು ಓ ಬಂತು ಓ ಓ. ಒಂಟೆಯ ಕಂಡು ಓ ಬಂತು ಓ ಓ. ಓಡುತ್ತ ಓಡುತ್ತ ಓ ಬಂತು ಓ ಓ. ಓಡುತ್ತ ಓಡುತ್ತ ಓ ಬಂತು ಓ ಓ. ಔಷಧ ಕುಡಿದು ಔ ಬಂತು ಔ ಔ. ಔಷಧ ಕುಡಿದು ಔ ಬಂತು ಔ ಔ. ಅಂಗಿಯ ಕಂಡು ಅಂ ಬಂತು ಅಂ ಅಂ. ಅಂಗಿಯ ಕಂಡು ಅಂ ಬಂತು ಅಂ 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 ಅಂ. ಅ ಆ ಆ ಇ ಈ ಉ ಊ ಋ A A I O ಓ ಔ ಅಂ ಅಹ.
ಹಾಡಿದ್ದಾಯ್ತಾ? ಎಷ್ಟು ಸುಲಭ ಅಲ್ವಾ? ಒಂದೊಂದು ಅಕ್ಷರದಿಂದ ಒಂದೊಂದು ಪದ, ಒಂದೊಂದು ಹೆಸರು. ಅಮ್ಮನ್ನ ನೋಡಿದ ಕೂಡಲೇ ಅ ದಿಂದ ಅಮ್ಮ ಅಂತ ಮನ್ಸಿಗೆ ಬಂದ್ಬಿಡುತ್ತೆ. ಏನ್ ಮಾಡ್ತಾ ಇದೀಯಾ ಅಂತ ಅಮ್ಮ ಕೇಳಿದ್ರೆ ಆಟ ಆಡ್ತಾ ಇದ್ದೀನಿ ಅಂತ ಉತ್ತರ ಕೊಟ್ರೆ ಅಲ್ಲೇನ್ ಬಂತು? ಆದಿಂದ ಆಟ. ಇಲ್ಲಿ ಅ ಅನ್ನೋದಕ್ಕೂ ಆ ಅನ್ನೋದಕ್ಕೂ ಏನ್ ವ್ಯತ್ಯಾಸ ಇದೆ ಅಂತ ಅರ್ಥ ಮಾಡ್ಕೊಂಬಿಡಿ. ಅ ಆ ಅ ಅನ್ನೋದು ಚಿಕ್ಕದಾಗಿ ತುಂಡರಿಸಿದ ಹಾಗೆ ಹೇಳಬೇಕು. ಆ ಅನ್ನೋದು ಉದ್ದಕ್ಕೆ ಎಳೆದ ಹಾಗೆ ಹೇಳಬೇಕು. ಇದೇ ಥರ ಇ, ಈ, ಉ, ಊ, ಮುಂದಿನದ್ದು ಋ. ನಿಮಗೆ ಪುಟಾಣಿಗಳಿಗೆ ಹೇಳೋದು ಸ್ವಲ್ಪ ಕಷ್ಟ. ಸ್ವಲ್ಪ ದೊಡ್ಡೋರಾದ್ಮೇಲಷ್ಟೇ ಇದನ್ನು ಹೇಳಕ್ ಬರೋದು. ಎಷ್ಟೋ ಜನಕ್ಕೆ ಋ ಅನ್ನೋದು ದೊಡ್ಡೋರಾದ್ಮೇಲೂ ಹೇಳೋಕ್ ಬರೋದಿಲ್ಲ. ಸಿನಿಮಾದಲ್ಲೋ ಕಾಮಿಕ್ ಬುಕ್ನಲ್ಲೋ ನೀವು ಋಷಿ ಚಿತ್ರ ನೋಡಿರಬಹುದು. ನೋಡಿಲ್ಲ ಅಂದ್ರೆ ಅಮ್ಮ ಅಪ್ಪನ ಕೇಳಿ ಋಷಿ ಅಂದ್ರೆ ಯಾರು ಅಂತ ಕೇಳ್ಕೊಳ್ಳಿ, ತಿಳ್ಕೊಳ್ಳಿ. ಮಿಕ್ಕಿದ್ದೆಲ್ಲ ಸುಲಭ. ಎ ಎಲೆ, ಏ ಏಣಿ, ಒ ಒಂಟೆ, ಓ ಓಡು, ಔ ಔಷಧ, ಅಂ ಅಂಗಿ, ಕೊನೆಗೆ ಅಹ. ಹೀಗೆ ಆದಿಂದ ಪ್ರಾರಂಭ ಮಾಡಿ ಅಹಾದವರೆಗೆ ಸುಲಭವಾಗಿ ಹೇಳ್ಬಿಡಬಹುದಲ್ವಾ? ಹಾಗಾದ್ರೆ ನಮ್ಮ ಪುಟ್ಟ ಪುಟ್ಟಿಗೆ ಆ ಇಂದ ಅಹಾದವರೆಗೆ ಅಕ್ಷರಗಳನ್ನ ಹೇಗೆ ಹೇಳೋದು ಅನ್ನೋದು ಗೊತ್ತಾಗ್ಬಿಡ್ತು ಅಲ್ವಾ? ಸರಿ ಸರಿ, ಹಾಗಾದ್ರೆ ನೀವುಗಳು ಅದನ್ನೇ ಮತ್ತೆ ಇನ್ನೊಂದ್ಸಾರಿ ಹಾಡ್ತಾ ಬನ್ನಿ ನೋಡೋಣ.
ಅಮ್ಮ ನನಗೆ ಅ ಬಂತು ಅ ಅ, ಅಮ್ಮ ನನಗೆ ಅ ಬಂತು ಅ ಅ, ಆಟವ ಆಡಿ ಆ ಬಂತು ಆ ಆ, ಆಟವ ಆಡಿ ಆ ಬಂತು ಆ ಆ, ಇಲಿಯನ್ನು ಕಂಡು ಈ ಬಂತು ಇ ಇ, ಇಲಿಯನ್ನು ಕಂಡು ಈ ಬಂತು ಇ ಇ, ಈಶ್ವರ ಕಂಡು ಈ ಬಂತು ಈ ಈ, ಈಶ್ವರ ಕಂಡು ಈ ಬಂತು ಈ ಈ, ಉಂಗುರ ಕಂಡು ಉ ಬಂತು ಉ ಉ, ಉಂಗುರ ಕಂಡು ಉ ಬಂತು ಉ ಉ, ಊಟವ ಕಂಡು ಊ ಬಂತು.
ಊ ಊ. ಊಟವ ಕಂಡು ಊ ಬಂತು ಊ ಊ. ಋಷಿಯನ್ನು ಕಂಡು ರು ಬಂತು ರು ರು. ಋಷಿಯನ್ನು ಕಂಡು ರು ಬಂತು ರು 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 ರು. ಎಲೆಯನ್ನು ಕಂಡು ಎ ಬಂತು ಎ ಎ. ಎಲೆಯನ್ನು ಕಂಡು ಎ ಬಂತು ಎ ಎ. ಏಣಿಯ ಕಂಡು ಎ ಬಂತು ಎ ಎ. ಏಣಿಯ ಕಂಡು ಎ ಬಂತು ಎ ಎ. ಒಂಟೆಯ ಕಂಡು ಓ ಬಂತು ಓ ಓ. ಒಂಟೆಯ ಕಂಡು ಓ ಬಂತು ಓ ಓ. ಓಡುತ್ತ ಓಡುತ್ತ ಓ ಬಂತು ಓ ಓ. ಓಡುತ್ತ ಓಡುತ್ತ ಓ ಬಂತು ಓ ಓ. ಔಷಧ ಕುಡಿದು ಔ ಬಂತು ಔ ಔ. ಔಷಧ ಕುಡಿದು ಔ ಬಂತು ಔ ಔ. ಅಂಗಿಯ ಕಂಡು ಅಂ ಬಂತು ಅಂ ಅಂ. ಅಂಗಿಯ ಕಂಡು ಅಂ ಬಂತು ಅಂ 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 ಅಂ. ಅ ಆ ಇ ಈ ಉ ಊ ಋ A A I O ಓ ಔ ಅಂ ಅಹ.
ನನ್ನ ಪ್ರೀತಿಯ ಪುಟ್ಟ ಪುಟ್ಟಿಯರೇ, ಬಹಳ ಮುದ್ದಾಗಿ ಆ ಇಂದ ಅಹದವರೆಗೆ ಸ್ಪಷ್ಟವಾಗಿ ಹೇಳೋದನ್ನ ಹೀಗೆ ಅಭ್ಯಾಸ ಮಾಡಿ. ಮುಂದೆ ಕನ್ನಡ ವರ್ಣಮಾಲೆಯನ್ನ ಇದೇ ರೀತಿ ಕಲಿಬಹುದು. ಪ್ರೀತಿಯ ಪಾಲಕರೇ, ಮಗು ತನ್ನ ಭಾವನೆಗಳನ್ನ, ಅಭಿಪ್ರಾಯಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಮಾತು ಅತ್ಯಂತ ಮುಖ್ಯವಾದ ಸಾಧನ ಅಲ್ವಾ? ನಿಮ್ಮ ಮಗು ಮಾತು ಪ್ರಾರಂಭಿಸುವಾಗ ಆಡಿದ ತೊದಲು ನುಡಿಗಳನ್ನು ಕೇಳಿ ನೀವು ಎಷ್ಟೋ ಆನಂದ ಪಟ್ಟಿರ್ತೀರಿ. ಆದರೆ ಮಗು ಬೆಳೀತಾ ಬೆಳೀತಾ ಅದರ ಮಾತು ಸ್ಪಷ್ಟವಾಗಬೇಕು, ಅದರ ಉಚ್ಚಾರಣೆ ಸ್ಪಷ್ಟವಾಗಬೇಕು. ಮಾತು ಉಚ್ಚಾರಣೆ ಸ್ಪಷ್ಟ ಆದರೆ ಮಗುವಿನ ಅಭಿಪ್ರಾಯ ಕೂಡ ಸ್ಪಷ್ಟವಾಗುತ್ತೆ. ಆ ಮಗುವಿಗೆ ತನ್ನ ಬಗೆಗಿನ ಆತ್ಮವಿಶ್ವಾಸ ಜಾಸ್ತಿಯಾಗುತ್ತೆ. ಸ್ಪಷ್ಟವಾಗಿ ಮಾತನಾಡೋ ಮಕ್ಕಳನ್ನ ಎಲ್ಲರೂ ಗಮನಿಸ್ತಾರೆ. ಹೀಗಾಗಿ ಮಗುವಿನ ವ್ಯಕ್ತಿತ್ವಕ್ಕೆ ಅದು ಆಡೋ ಮಾತು ಮೆರುಗು ಕೊಡುತ್ತೆ. ಸರಿಯಾದ ಉಚ್ಚಾರಣೆಯಿಂದ ಶಾಲೆಗೆ ಹೋಗೋ ಮಗುವಿನ ಕಲಿಕೆಯಲ್ಲಿ ಕೂಡ ಪ್ರಗತಿಯನ್ನ ಕಾಣಬಹುದು. ಇಲ್ಲಿ ಒಂದು ಅಗತ್ಯವಾಗಿ ಗಮನಿಸಬೇಕಾದ ಮಾತಿದೆ. ಕೆಲವು ಮಕ್ಕಳಿಗೆ ಕೆಲವೊಂದು ಅಕ್ಷರಗಳ ಉಚ್ಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದನ್ನ ನೀವು ಗಮನಿಸಿದ್ರೆ ಗಾಬರಿ ಆಗ್ಬೇಡಿ, ಅಥವಾ ಸರಿಯಾಗಿ ಹೇಳು ಸರಿಯಾಗಿ ಹೇಳು ಅಂತ ಒತ್ತಡ ಹಾಕಿ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಹಿಂಸೆ ಕೊಡಬೇಡಿ. ಅದು ಪುಟ್ಟ ಮಗು, ಅದರದ್ದು ಎಳೆ ಮನಸ್ಸು ಅನ್ನೋ ಗಮನ ನಿಮಗಿರಬೇಕು. ಸರಿಯಾದ ಉಚ್ಚಾರಣೆಗೆ ಆ ಮಗು ಮಾಡೋ ಎಲ್ಲ ಪ್ರಯತ್ನಗಳಿಗೂ ನಿಮ್ಮ ಸಂಪೂರ್ಣ ಸಹಕಾರ ಇರಲಿ. ಎಷ್ಟೋ ಮಕ್ಕಳಿಗೆ ಕ ಅನ್ನೋ ಉಚ್ಚಾರಣೆ ತಕ್ಷಣಕ್ಕೆ ಬರೋದೇ ಇಲ್ಲ.
ತ ಅನ್ನತ್ವೆ. ಹಾಗಂದ ಮಾತ್ರಕ್ಕೆ ಆ ಮಕ್ಕಳನ್ನ ಬೈಯೋದಾಗ್ಲಿ, ಎಲ್ಲರ ಮುಂದೆ ಹೀಯಾಳಿಸೋದಾಗ್ಲಿ ಮಾಡಬೇಡಿ. ಅಪ್ಪ ಅಮ್ಮ ಆಗಿ, ಗುರುಗಳಾಗಿ ನಿಮ್ಮೆಲ್ರಿಗೂ ಮಕ್ಕಳನ್ನ ತಿದ್ದೋ ದೊಡ್ಡ ಜವಾಬ್ದಾರಿ ಇದೆ ಅಲ್ವಾ? ಮಕ್ಕಳ ಕಲಿಕೆಯ ಈ ಹಂತದಲ್ಲೇ ಅವುಗಳಿಗೆ ಉಗ್ಗುವಂಥದ್ದೋ ಅಥವಾ ಕಿವಿ ಸರಿಯಾಗಿ ಕೇಳಿಸದೇ ಇರುವಂಥ ವಾಕ್ಶ್ರವಣ ದೋಷಗಳು ಇರಬಹುದು. ಆ ಕಾರಣ ಆ ಮಕ್ಕಳ ಭಾಷೆಯ ಬೆಳವಣಿಗೆ ಸರಿಯಾಗಿ ಆಗದೇನೂ ಇರಬಹುದು. ಹೀಗೇನಾದರೂ ಇದ್ರೆ ಚಿಕ್ಕ ವಯಸ್ಸಿನಿಂದಲೇ ಮಗುವಿಗೆ ವಾಕ್ಶ್ರವಣ ತಜ್ಞರ ಹತ್ರ ಚಿಕಿತ್ಸೆ ಕೊಡಿಸಿದ್ರೆ ಬಹಳ ಬೇಗ ಗುಣವಾಗತ್ತೆ. ಪಾಲಕರಾಗಿ ಇದು ನಿಮ್ಮ ಕರ್ತವ್ಯ ಕೂಡ ಹೌದು. ಸಮಗ್ರ ಆರೋಗ್ಯ ಮಗುವಿನ ಹಕ್ಕು, ಅದನ್ನ ತಪ್ಪದೆ ಒದಗಿಸಿಕೊಡೋದು ಪಾಲಕರ ಕರ್ತವ್ಯ. ಕನ್ನಡ ಪದ್ಯಗಳು ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಗೆ ತಲುಪ್ತಾ ಇದೆ. ಹಾಗೇನೆ ನೀವು ನಮಗೆ ಕಳಿಸ್ತಾ ಇರೋ ಪ್ರತಿಯೊಂದು ವಿಡಿಯೋನೂ ನಾವು ನೋಡೇ ನೋಡ್ತೀವಿ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಇನ್ನು ಇವತ್ತು ನಿಮ್ಮ ಮಗು ಕಲಿತ ಈ ಹಾಡನ್ನ ಹಾಡಿಸಿ ವಿಡಿಯೋ ಮಾಡಿ ಒಂದು ವಾರದ ಒಳಗೆ ನಮಗೆ ಕಳುಹಿಸೋಕೆ ವಾಟ್ಸ್ಆ್ಯಪ್ ಸಂಖ್ಯೆ
9481572600.
ಸಂಖ್ಯೆ ಮತ್ತೊಮ್ಮೆ ಕೇಳಿ,
9481572600 ಅಥವಾ airbdvt@gmail.comಗೆ
ಒಂದು ವಾರದ ಒಳಗಾಗಿ ಕಳುಹಿಸಿಕೊಡಿ. Youtube ನಲ್ಲಿ ಕಾರ್ಯಕ್ರಮವನ್ನು ಮತ್ತೆ ಕೇಳೋಕೆ
ಆಕಾಶವಾಣಿ ಭದ್ರಾವತಿ
ಅಂತ ಇಂಗ್ಲಿಷ್ನಲ್ಲಿ ಟೈಪ್ ಮಾಡಿ. ನಮ್ಮ YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಪುಟಾಣಿಗಳನ್ನು ಪ್ರೋತ್ಸಾಹಿಸಿ. ಹಾಗೇನೆ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ನಲ್ಲಿ ದಾಖಲಿಸಿ. ಈ ಕಾರ್ಯಕ್ರಮ ಸರಣಿಯಲ್ಲಿ ಪ್ರಸ್ತಾಪ ಮಾಡ್ತಾ ಇರೋ ವಿಷಯಗಳ ಕುರಿತಾಗಿ ತಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ದಾಖಲಿಸಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ರಘುಮಾಮ. ನಮಸ್ಕಾರ.
ಇದುವರೆಗೆ ಮಕ್ಕಳ ಕ್ರಿಯಾತ್ಮಕ ಕಲಿಕಾ ಸರಣಿ ಕೇಳಿದಿರಿ.
ಹಾಡುತ್ತಾ ನಲಿಯೋಣ
ಸಂಗೀತ ಸಂಯೋಜನೆ ಪ್ರವೀಣ್ ಡಿ ರಾವ್, ಹಾಡಿದವರು ಮಂಗಳಾ ರವಿ, ಸಂಮೋಹನ ವಿನ್ಯಾಸ ಡಾಕ್ಟರ್ ಎನ್ ರಘು, ನಿರ್ಮಾಣ ಎಸ್ಆರ್ ಭಟ್.
ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.